ಸೊ ಸಿಂಗಲ್ ಸ್ಟ್ರೆಚ್ಚಲ್ಲಿರಲಿ ಅಂತಂದ್ಬಿಟ್ಟು ವಿಡಿಯೋ ಮಾಡ್ತಾ ಇದ್ದೀನಿ ಹತ್ತು ಮುಕ್ಕಾಲು ಟೈಮಲ್ಲಿ. ಸೊ ಕಾಲ್ಸ್ಗಳು ಬರ್ತಾ ಇರುತ್ತೆ, ಮಧ್ಯ ಮಧ್ಯೆ ಪಾಸ್ ಮಾಡಿದರೆ ತಲೆ ಕೆಡಿಸ್ಕೊಬೇಡಿ. ಹೈಡ್ ಮಾಡೋ ಅಂಥದ್ದು ಏನೂ ಇಲ್ಲ ಇದರಲ್ಲಿ. ಬೇಕಾದ್ರೆ ಟ್ರಯಲ್ ಕೊಡ್ತೀನಲ್ಲ, ನಿಮ್ಗೆ ಗೊತ್ತಾಗುತ್ತೆ. ನೆಕ್ಸ್ಟು ಬಂದು ನೆಕ್ಸ್ಟ್ ಆಪ್ಷನ್ ಬ್ರಾಡ್ಕಾಸ್ಟಿಂಗ್. ಸೊ ನಾವು ಟ್ಯಾಬ್ಸ್ ಬಗ್ಗೆ ಇದು ಮಾಡಿದ್ವಿ. ಟ್ಯಾಬ್ಸಲ್ಲಿ ಏನು ಮಾಡ್ತೀರಾ, ನಿಮ್ಮ ಒಂದು ಮೊಬೈಲ್ ನಂಬರಲ್ಲಿ ಅಥವಾ ನಿಮ್ಮ ಒಂದು ಫೋನಲ್ಲಿರುವಂತಹ ಕಾಂಟ್ಯಾಕ್ಟ್ಸ್ಗಳನ್ನ ಯಾವ್ಯಾವ ವ್ಯಕ್ತಿನ ಯಾವ್ಯಾವ ರೀತಿ ನೀವು ಉಪಯೋಗಿಸ್ಕೋಬೋದು ಅಥವಾ ಯಾವ ವ್ಯಕ್ತಿನಿಂದ ಏನು ಕೇಳಿದ್ದಾರೆ ನೀವು ಅದನ್ನು ಮಾತ್ರ ಫೋಕಸ್ ಮಾಡ್ತೀರಾ, ಸರಿನಾ? ಸೊ ಏನಾಗ್ತು ಅಂದರೆ ನೋಡಿ, ಈ ರೀತಿ ಒಂದು ಗ್ರೂಪ್ ಮಾಡ್ಕೊಂಡ್ರಿ, ರೆಡಿ ಮಾಡ್ಕೊಂಡ್ರಿ, ಇನ್ಫಾರ್ಮೇಷನ್ಸ್ ಆಯಿತು, ಎಲ್ಲನೂ ಕೂಡ ಆಯಿತು, ಆಯಿತಾ? ಇದಾದ ನಂತರ ಏನು ಮಾಡ್ತೀವಿ, ನೆಕ್ಸ್ಟ್ ಕೆಲಸ ಶೆಡ್ಯೂಲಿಂಗ್. ಶೆಡ್ಯೂಲಿಂಗ್ ಅಂದರೆ ಏನು? ಸಪೋಸ್ ನೀವೇನೋ ಒಂದು ಇನ್ಫಾರ್ಮೇಷನ್ನ ಶೇರ್ ಮಾಡಬೇಕು ಜನಗಳಿಗೆ, ಅಥವಾ ಹೊಸ ಆಫರ್ ಬಂತು, ಹೊಸದೇನೋ ಇನ್ಫಾರ್ಮೇಷನ್ ಬಂತು, ಲಾಂಚ್ ಆಯಿತು, ಮ್ಯಾಕ್ಸಿಮಮ್ ವಾಟ್ಸಪ್ನ ಉಪಯೋಗಿಸೋದು ಇದಕ್ಕೇ. ನೀವೇನು ಮಾಡ್ತೀರ ಅಂತ ಜನಗಳಿಗೆ ಗೊತ್ತಾಗಲ್ಲ. ಸೊ ಜನಗಳಿಗೆ ಇದನ್ನು ನೆನಪಿಸ್ಬೇಕು. ನೀವೇನು ಮಾಡ್ತೀರಾ ಅಂದರೆ ನಿಮ್ಮ ಹತ್ರ ಇರೋ ಕಾಂಟ್ಯಾಕ್ಟ್ಸ್ಗಳನ್ನ ಗ್ರೂಪಾಗಿ ಮಾಡಿಕೊಂಡ್ರೆ ಒಂಥರ ಈಸಿ. ಎಕ್ಸೆಲ್ ಶೀಟಲ್ಲಿ ಏನಾದ್ರು ಅಪ್ಡೇಟ್ ಮಾಡಿಕೊಂಡ್ರೆ, ಎಕ್ಸೆಲಲ್ಲಿ ಅಪ್ಡೇಟ್ ಮಾಡಿಕೊಂಡ್ರೆ ಕಾಂಟ್ಯಾಕ್ಟ್ ಡೇಟಾಬೇಸ್ ಇತ್ತು ಅಂತಂದರೆ ನೀವೇನು ಮಾಡ್ತೀರಾ, ಆ ಒಂದು ಡೇಟಾನೇ ಇಲ್ಲಿ ಹಾಕ್ತೀರಾ, ಸರಿನಾ? ಈ ಒಂದು ಡೇಟಾನೇ ಇಲ್ಲಿ ಹಾಕ್ತೀರಾ. ಇಲ್ಲಿ ಹಾಕ್ತಿದ್ದಂಗೆ ನಿಮ್ಮ ಮೆಸೇಜ್ನಲ್ಲಿ ಟೈಪ್ ಮಾಡ್ತೀರಾ ಮತ್ತು ಪ್ರತಿ ಮೆಸೇಜಲ್ಲಿ ಡಿಲೇ ಎಷ್ಟಿರಬೇಕು ಅಂತಂದ್ಬಿಟ್ಟು ಸೆಟ್ ಮಾಡ್ತೀರಾ. ಸೆಟ್ ಮಾಡಿ ನೀವು ಕಳ್ಸೋಕೆ ಸ್ಟಾರ್ಟ್ ಮಾಡ್ತೀರಾ, ಆಯಿತಾ? ಸೊ ಲೈವಲ್ಲಿ ಒಂದು ಡೆಮೋ ಟ್ರೈ ಮಾಡ್ತೀನಿ ರೀ. ಸೊ ನನ್ನ ಹತ್ರ ನೋಡಿ ಈಗ ಇರುವಂಥ ಎಲ್ಲ ಕಂಪ್ಲೀಟ್ ಒಂದು ಸ್ಟೆಪ್ ಇದು, ಅಂದರೆ ಫುಲ್ ಎಲ್ಲ ನಂಬರ್ಸ್ಗಳು. ಆ್ಯಂಡ್ ಇದು ನನ್ನ ಡೇಟಾ ಡೇಟಾ ಕಲೆಕ್ಷನ್ ಯಾವ ರೀತಿ ಕ್ಯಾಲ್ಕುಲೇಟ್ ಮಾಡ್ತೀವಿ ಅದು. ಸಪೋಸ್ ಒಂದು ಸೇಲ್ ಆಗಿರೋ ನಂಬರೇ ಇದೆ ಅಂತ ಅಂದ್ಬಿಟ್ಟು, ಸೊ ನಾನು ನಂಬರ್ಗಳು ಚೂಸ್ ಮಾಡಿರೋದು ಇದು. ಸೊ ತುಂಬ ಕಾಂಬಿನೇಷನ್ಸ್ ಬಂದಾಗ ನಂಬರ್ ಚೂಸ್ ಮಾಡಿರೋದು. ಸೊ ನಾನೇನು ಮಾಡ್ತೀನಿ, ಈಗ ಈ ನಂಬರ್ ನಾನು ಸೆಂಡ್ ಮಾಡಬೇಕು ಅಂದರೆ ಇಲ್ಲಿ ಟೈಪ್ ಮಾಡ್ತೀನಿ. ಸೊ ನಾನು ನಂಬರ್ ಕೊಟ್ಬಿಡ್ತೀನಿ. ನಂಬರ್ ಯೂಶ್ವಲಿ ಬ್ಲಾಕ್ ಮಾಡಿಸ್ಕೋತಾರೆ ಬೇರೆಯವರು, ಬಟ್ ನಾನು ನಂಬರ್ ಅಷ್ಟೊಂದು ತಲೆ ಕೆಡಿಸ್ಕೊಳ್ಳಲ್ಲ, ಯಾರು ಸಿಕ್ತೋರ್ತೀನಿ ಆ ಥರ ನಂದು. ಸೊ ಇಲ್ಲೇನು ಮಾಡ್ತೀವಿ, ಎನ್ಕ್ವೈರಿ ಲಿಸ್ಟ್ ಇದೆ. ಎನ್ಕ್ವೈರಿ ಲಿಸ್ಟಲ್ಲಿ ಕಾಂಟ್ಯಾಕ್ಟ್ಸ್ನ ಆ್ಯಡ್ ಮಾಡ್ತೀರಾ, ಪ್ಲಸ್ ನೈನ್ ಒನ್ ಇರಬೇಕು. ಇದನ್ನ ಏನಕ್ಕೆ ಎಕ್ಸ್ಪ್ಲೇನ್ ಮಾಡ್ತೀನಿ ಅಂದರೆ ನೋಡಿ, ಒಂಥರ ಹಿಂಸೆ ಇದು. ಸೊ ಎಷ್ಟು ಜನ ಬೇಕಾದ್ರೆ ಸೆಲೆಕ್ಟ್ ಮಾಡ್ಬೋದು, ಆಯಿತಾ? ಸೊ ಈಗಿರೋಂಥ ಒಂದು ಎನ್ಕ್ವೈರಿ ಇಷ್ಟು ಜನ ಈಗ ಸಿಮ್ ಕೇಳಿದ್ದಾರೆ ಪ್ರೆಸೆಂಟ್ ಮೂಮೆಂಟಲ್ಲಿ. ನಾನೇನು ಮಾಡ್ತೀನಿ, ಇದನ್ನು ತಂದು ಇಲ್ಲಿ ಪೇ ಪೇಸ್ಟ್ ಮಾಡ್ತೀನಿ. ಇದನ್ನು ಒನ್ ಟು ಒನ್ ಅಂತ ಹೇಳ್ತೀವಿ, ಆಯಿತಾ? ಏನಿದ್ರಲ್ಲಿ ಕಾಂಪ್ಲಿಕೇಶನ್ಸ್, ಅಲ್ಲಿ ಹೋದ್ವಿ, ನಂಬರ್ ತೆಗೆದ್ವಿ, ಕಾಪಿ ಮಾಡಿದ್ವಿ, ಬಂದು ಇಲ್ಲಿ ಬಂದ್ವಿ, ಚೆಕ್ ಮಾಡಿದ್ವಿ, ಎಲ್ಲನೂ ಆಯಿತು. ಸೆಕೆಂಡ್ ಆಪ್ಷನ್ ನಾವೇನು ಮಾಡಿದ್ವಿ, ಟ್ಯಾಬ್ಸ್ ಕ್ರಿಯೇಟ್ ಮಾಡಿದ್ವಿ. ಇಲ್ಲಿ ಸೆಲೆಕ್ಟ್ ಆಪ್ಷನ್ ಇದೆ ನೋಡಿ, ಇಲ್ಲಿ ಇಲ್ಲಿ. ಸೊ ಇಲ್ಲೇನು ಮಾಡ್ತೀವಿ, ಅಪ್ಲೋಡ್ ಒಂದು ಆಪ್ಷನ್ ಇದೆ. ಈ ಡೌನ್ಲೋಡ್ ಮಾಡಿಬಿಟ್ಟು ನಮ್ಮ ಒಂದು ಫೈಲ್ನ ಅಪ್ಲೋಡ್ ಮಾಡಬಹುದು. ನೀವು ಟ್ಯಾಬ್ಸ್ನ ಕ್ರಿಯೇಟ್ ಯೂಸ್ ಮಾಡಿ, ಏನಕ್ಕೆಂದರೆ ಇದನ್ನು ಅವಾಯ್ಡ್ ಮಾಡೋದೇ ಮೇನ್ ಕೆಲಸ. ಸೊ ಇಲ್ಲೇನು ಮಾಡ್ತೀರ ಅಂದರೆ ಗ್ರೂಪ್ ಕಾಂಟ್ಯಾಕ್ಟ್ಸ್ ಅಲ್ವಾ, ಗ್ರೂಪ್ನ ಕೂಡ ಸೆಲೆಕ್ಟ್ ಮಾಡ್ಬೋದು. ಟ್ಯಾಬ್ ಕಾಂಟ್ಯಾಕ್ಟ್ಸ್ ಅಂತ ಇರೋದ್ರಲ್ಲಿ ಯಾವ ಟ್ಯಾಬ್ಗೆ ಕಳಿಸ್ಬೇಕು ಅಂದರೆ ಯಾವ ಒಂದು ಗ್ರೂಪ್ ಮಾಡಿದ್ವಿ ನಾವು ಟ್ಯಾಬ್ನ, ಅದನ್ನು ಸೆಲೆಕ್ಟ್ ಮಾಡ್ತೀರಾ. ಎನ್ಕ್ವೈರಿ ಅಂದರೆ ಎನ್ಕ್ವೈರಿ ಎನ್ಕ್ವೈರಿ ಕಳಿಸ್ತೀರಾ. ಸೊ ಏನಾಗುತ್ತೆ ಈಗ ಆ ಒಂದು ನಂಬರು ನೀವು ಕಳಿಸಿ ಆ್ಯಡ್ ಮಾಡಿರೋಂಥ ನಂಬರು ಜೊತೆಲಿ ಆ ಎನ್ಕ್ವೈರಿ ನಂಬರ್ ಏನಿತ್ತು ಅದು ಕೂಡ ಆ್ಯಡ್ ಆಗಿರುತ್ತೆ ಕೊನೆಯಲ್ಲಿ. ಸರಿನಾ? ಈಸಿನಾ? ಜೊತೆಲಿ ಲಿಂಕ್ಸ್ಗಳೇನಾದ್ರು ಇದು ಅಂದರೆ ಲಿಂಕ್ನ ಎನೇಬಲ್ ಮಾಡಿ, ಸೊ that preview ಅವ್ರಿಗೆ ಸಿಕ್ಕಲಿ. ರಿಪೀಟ್ ನಂಬರ್ಸ್ಗಳನ್ನ ಯಾವೆಲ್ಲ ತೆಗ್ದಿರಿ. ಇಷ್ಟು ಆಪ್ಷನ್ಸ್ ಇವೆ. ಅದ್ರ ಜೊತೆಲಿ ನಾವು ಗ್ರೂಪ್ಸ್ನ ಕೂಡ ಹಾಕ್ಬೋದು. ಗ್ರೂಪ್ಸ್ ಯಾವ್ದಾರು ಇತ್ತು ಅಂದರೆ ನೋಡಿ, ನಮ್ಮ ಗ್ರೂಪ್ಸ್ಗಳೇನಿರುತ್ತೆ ಅದು ನಮಗೆ ಇಲ್ಲಿ ತೋರಿಸುತ್ತೆ. ಗ್ರೂಪ್ಗೆ ಕೂಡ ಮೆಸೇಜ್ ಮಾಡಬಹುದು, ಸದ್ಯಕ್ಕೆ ಅದು ಬೇಡ ಅದು. ಅದಾದಮೇಲೆ ಲೇಬಲ್ಸ್ ಅಂತ ಇತ್ತು, ಲೇಬಲ್ಸ್ ನಾವು ಯೂಸ್ ಮಾಡಿಸಲ್ಲ, ಲೇಬಲ್ಸ್ ಅಂತೂ ಅಷ್ಟು ಕ್ಲೀನಾಗಿ ಬರಲ್ಲ. ಬಟ್ ಟ್ಯಾಬ್ ಏನಿದೆ ಟ್ಯಾಬ್ ಯೂಸ್ ಮಾಡಿ. ಮೆಸೇಜ್ ಹೋಗಲ್ಲ ಅಂತಲ್ಲ, ಎಲ್ಲ ಒಂದು ಕಡೆ ಅಷ್ಟೊಂದು ಫಾರ್ಮ್ಯಾಟಾಗಿ ಕಾಣಿಸಲ್ಲ. ಇದೇ ನಾವು ಜಾಸ್ತಿ ಉಪಯೋಗಿಸೋದ್ರಿಂದ ಇದನ್ನೇ ಉಪಯೋಗಿಸಿ. ಸೊ ಏನು ಮಾಡ್ತೀರಾ, ಇಲ್ಲಿ ಆಯಿತು, ಇದಾಯಿತು. ಇಲ್ಲಿ ಈಗ ನೀವು ಬ್ಲಾ ಈ ಬ್ಯಾನ್ ಆಗದಿರಂಗೆ ಏನಾರು ಆಗಬೇಕಂದ್ರೆ ಮೊದಲನೇದು ಈ ನಂಬರ್ ಏನಿದೆ ಗೊತ್ತಾ, ಈ ನಂಬರ್ ಜನಗಳ ಹತ್ರ. ಸೊ ಈ ನಂಬರ್ ಏನಿದೆ, ಈ ನಂಬರ್ ನಿಮ್ಮ ನಿಮಗೆ ಗೊತ್ತಿರೋ ನಂಬರ್ಗೆ ಮಾತ್ರ ಕಳಿಸಿ. ಪ್ರಾಕ್ಟೀಸ್ ಇದು ಬ್ರಾಡ್ಕಾಸ್ಟಿಂಗಲ್ಲಿ ಯಾವತ್ತು ಪ್ರಾಕ್ಟೀಸ್ ಏನಂತಂದರೆ ಈ ಒಂದು ನಂಬರ್ನ ನೆನಪಿ, ಇದು ಈ ನಂಬರ್ ಯಾರಿಗೆ ಕಳಿಸ್ತೀರಾ ಅವರು ಆ ಕಡೆಯಿಂದ ಕಮ್ ಬ್ಲಾಕ್ ಮಾಡಬಾರ್ದು, ಅದನ್ನು ನೋಡ್ಕೊಳ್ಳಿ, ಆಯಿತಾ? ಸೊ ನಾವೇನು ಮಾಡ್ತಿದ್ದೀನಿ ಈಗ, ನಂಬರ್ ಕಳಿಸ್ತು ಅಂತಂದರೆ ಸ್ವಲ್ಪ ತಲೆ ಬಿಸಿ ಅಲ್ಲ, ಬೇರೆ ಏನಾದ್ರು ಕಳಿಸ್ತೀನಿ. ಇರುವ ಒಂದು ನಿಮಿಷ, ಒಂದು ರಾಯರದೊಂದು ಏನಾದ್ರು ಇದು ಮಾಡ್ಕೊಂಡು ಇಮೇಜ್ ಡೌನ್ಲೋಡ್ ಮಾಡ್ಕೊಂಡು ಕಳಿಸ್ತೀನಿ ರೀ. ಸೊ ನಾನೇನು ಮಾಡ್ತೀನಿ ಈಗ, ಇದ್ರದ್ದು ಗೊತ್ತಾಯ್ತಲ್ವ ನಮಗೆ ಮೆಸೇಜ್ ಇದು. ಇಲ್ಲಿ ನೋಡಿ ಒಂದಷ್ಟು ಆಪ್ಷನ್ಸ್ಗಳಿವೆ. ಬಟನ್ಸ್ ಏನಿದೆ, ಬಟನ್ಸ್ನ ಯಾವಾಗಲೂ ಡಿಸೇಬಲ್ ಮಾಡ್ತಾ ಇರ್ತಾರೆ. ಏನಕ್ಕೆ ಅಂದರೆ ಬಟನ್ಸಿಂದನೇ ವಾಟ್ಸಪ್ ದುಡ್ಡು ಮಾಡ್ತಾ ಇರೋದು. ಬಟನ್ ಆಪ್ಷನ್ ಕೆಲವು ಸಾಫ್ಟ್ವೇರ್ಗಳು ಕೊಡುತ್ತೆ, ಅಲ್ಲಿ ಬ್ಯಾನ್ ಆಗೋ ಚಾನ್ಸಸ್ ಜಾಸ್ತಿ ಇರುತ್ತೆ. ನಿಮ್ಮ ಒಂದು ನಂಬರ್ ಏನಿದೆ ನಂಬರ್ ಹಾಳು ಮಾಡ್ಕೋಬೇಡಿ. ಬಟನ್ಸಿಂದ ನಮಗೆ ನೋಡೋಕೆ ಪ್ರೆಸೆಂಟೇಷನ್ ಚೆನ್ನಾಗಿ ಕಾಣಿಸೋರು ಕೂಡ ಬಟನ್ಸ್ ಉಪಯೋಗಿಸ್ಬೇಕಾದ್ರೆ ಅವಶ್ಯಕತೆ ಇರಲ್ಲ. ಸೊ ಬ್ಯಾನ್ ಮಾಡ್ತಾ ಇರೋದು ಉಪಯೋಗಿಸೋಕೆ ಹೋಗಬೇಡಿ. ಇಲ್ಲಿ ನೀವೇನು ಮಾಡೋದಂದರೆ ಇಮೇಜ್ ಹಾಕ್ಬೋದು, ವೀಡಿಯೋಸ್ ಹಾಕ್ಬೋದು, ಡಾಕ್ಯುಮೆಂಟ್ಸ್ ಹಾಕ್ಬೋದು, ಆಡಿಯೋ ಹಾಕ್ಬೋದು, ಕಾಂಟ್ಯಾಕ್ಟ್ಸನ್ನು ಕೂಡ ಸೆಂಡ್ ಮಾಡ್ಬೋದು. ಬಟನ್ಸ್ ಅವಶ್ಯಕತೆ ಇಲ್ಲ, ಪೂಲ್ಸ್ ವರ್ಕ್ ಆಗ್ತದೆ, ಲಿಸ್ಟ್ ವರ್ಕ್ ಆಗುತ್ತೆ. ಮತ್ತು ನಿಮ್ಮ ಒಂದು ವಾಟ್ಸಪ್ ಬಿಸ್ನೆಸ್ಸಲ್ಲಿ ಪ್ರಾಡಕ್ಟ್ ಲಿಸ್ಟ್ ಮಾಡೋದು ಹೇಳ್ಕೊಟ್ಟಿದ್ದೀನಲ್ಲ, ಅದನ್ನು ಕೂಡ ಆ್ಯಡ್ ಮಾಡ್ಬೋದು. ಸೊ ನಾನೇನು ಮಾಡ್ತೀನಿ, ಇಲ್ಲೊಂದು ಮೆಸೇಜ್ನ ಹಾಕ್ತೀನಿ. ಏನಂತಂದರೆ ಇಮೇಜ್ ಹಾಕ್ತೀನಿ. ಇಮೇಜಲ್ಲಿ ಈಗ ಡೌನ್ಲೋಡ್ ಮಾಡಿದಂಥ ಒಂದು ಇಮೇಜ್ ಹಾಕ್ತೀನಿ. ಇಮೇಜ್ ಹಾಕ್ಬಿಟ್ಟು ಟೈಮಿಂಗ್ಸ್ ಇಲ್ಲಿ ಸೆಟ್ ಮಾಡಬೇಕಾದ್ರೆ ನೆನ್ಪಿಟ್ಕೊಳ್ಳಿ. ಇಲ್ಲಿ ಕಾಂಟ್ಯಾಕ್ಟ್ಸ್ ನಿಮಗೆ ಗೊತ್ತಿತ್ತು ಅಂತಂದರೆ ಸಮಸ್ಯೆ ಇಲ್ಲ. ಮತ್ತು ನಿಮ್ಮ ಫಸ್ಟ್ ಟೈಮ್ ಮೆಸೇಜ್ ಮಾಡ್ತಾ ಇದ್ದೀರಾ, ಯಾವ್ದಾರು ಕಸ್ಟಮರ್ಸ್ಗೆ ನಿಮ್ಮ ಪ್ರಾಡಕ್ಟ್ನ ಸೆಲ್ ಮಾಡ್ತಾ ಇದ್ದೀರಾ, ಯಾವತ್ತೂ ಅಷ್ಟೇ ಗ್ಯಾಪ್ ತೊಗೊಳ್ಳಿ, sixty to seventy five seconds ತೊಗೊಳ್ಳಿ. ಒಂದು ನಿಮಿಷ ಒಂದು ನಿಮಿಷ ಗ್ಯಾಪ್ ಇರಬೇಕು, ಆ ರೀತಿ ತೊಗೊಳ್ಳಿ. ಹೊಸಬರಿಗೆ ನಂಬರ್ ಮೆಸೇಜ್ ಕಳಿಸ್ಬೇಕಾದ್ರೆ ಏನಕ್ಕೆ ಅಂದರೆ ನೀವು ಈಗ ಉದ್ದೇಶ ಏನು ಅಂದರೆ ಜಾಸ್ತಿಯಿಂದ ಜಾಸ್ತಿ ಜನಕ್ಕೆ ಪರಿಚಯ ಆಗಬೇಕು ಅಂತ. ನೀವು ಒಂದೇ ಸಲ ಮೆಸೇಜ್ ಕಳಿಸಿ ಬ್ಲಾಕ್ ಆಗ್ತು ಅಂದರೆ ಆ ಟೈಮಲ್ಲಿ ಚೆಕ್ ಮಾಡಿದ್ರೆ ಹಿಂಸೆ ಆಗುತ್ತೆ, ಆಯಿತಾ? ಕೆಲವರು ನಂಬರ್ ಬ್ಲಾಕ್ ಮಾಡಿಬಿಡ್ತಾರೆ, ಇರಿಟೇಷನ್ ಜಾಸ್ತಿ ಆಗುತ್ತೆ ಅಂತ ಅಂದ್ಬಿಟ್ಟು. ಓಕೆನಾ? ನಾವೇನು ಮಾಡ್ತಿದ್ದೀವಿ ಈಗ, ಇಷ್ಟೆಲ್ಲ ಟ್ರೈ ಮಾಡ್ತಿಲ್ಲ. ಈ ಒಂದು ಟೈಮ್ ಈ ಟೈಮ್ ಸೆಟ್ ಮಾಡಿ ಬಿಟ್ಬಿಡಿ.
ಆಯಿತಾ? ನಾನು ನಿಮಗೆ ತೋರ್ಸೋಕ್ಕೋಸ್ಕರ ಏನು ಮಾಡ್ತೀನಿ, ನಾನು ಈಗ ಗೊತ್ತಿರೋ ಕಾಂಟ್ಯಾಕ್ಟ್ಸ್ ಇರೋದ್ರಿಂದ ಮತ್ತು ದೇವ್ರ ಫೋಟೋ, ಸೊ ಯಾರು ಏನು ಇದು ಮಾಡೋಕ್ಕೆ ಹೋಗಲ್ಲ ಅಂದ್ಕೊಂಡು ಏನು ಮಾಡ್ತೀನಿ, ಇಲ್ಲಿ ಕ್ವಿಕ್ ಸ್ಟಾರ್ಟ್ ಅನ್ನೋದು ಕೊಡ್ತೀನಿ, ಸರಿನಾ? ಇಲ್ಲಿ ಕ್ವಿಕ್ ಸ್ಟಾರ್ಟ್ ಇದೆಯಲ್ಲ, ಇದು ಕೊಡ್ತೀನಿ. ಕೊಡ್ತಿದ್ದಂಗೆ ಏನಾಗ್ತದೆ, ಆಟೋಮೆಟಿಕ್ಕಾಗಿ ನೋಡಿ ಟೈಮಿಂಗ್ಸ್ ಎಷ್ಟು ತೊಗೊಳುತ್ತೆ ಅಂತ ತೋರಿಸ್ತೀನಿ. ಆ್ಯಂಡ್ ಇನ್ಕ್ಲೂಡಿಂಗ್ ಇಲ್ಲಿ ನಿಮಗೆ ಒಂದು ಇದು ಕೂಡ ಬರುತ್ತೆ, ಏನು ಅಪ್ಡೇಟ್ ಕೂಡ ಬರುತ್ತೆ, ಏನಾಯಿತು ಅಂತ ಅಂದ್ಬಿಟ್ಟು. ಸೊ ಒಂದೊಂದೇ ಒಂದೊಂದೇ ಮೆಸೇಜು ಈ ಕಡೆ ಸೈಡ್ ನಿಮ್ಮ ಲೆಫ್ಟ್ ಸೈಡು ನೋಡ್ತಾ ಇರಿ, ಕಾಣಿಸ್ತಾ ಇರುತ್ತೆ, ಹೋಗ್ತಾ ಇರುತ್ತೆ. ಸೊ ಕಂಟಿನ್ಯೂಸ್ ಆಗಿ ಹೋಗೋಕೆ ಸ್ಟಾರ್ಟ್ ಆಯಿತು ಮೆಸೇಜ್. ಇಲ್ಲಿ ನೋಡ್ತಾ ಇರಿ, ಲೈವೇ ತೋರಿಸ್ಬಿಡ್ತೀನಿ. ಏನಕ್ಕೆ ಅಂದರೆ ಕೆಲವು ಸಲ ಏನಾಗ್ತದೆ ಅಂದರೆ ಡೆಮೋ ನಮಗೂ ಸರಿ ಕೊಡಲಿಲ್ಲ. ಆಮೇಲೆ ನಾನೇನು ಟ್ರೈ ಮಾಡ್ತಿದ್ದೀನಿ ಅಂದರೆ ಈಗ ಎಲ್ಲರಿಗೂ ಇದು ಐಡಿಯಾ ಇರುತ್ತೆ ಅಂತಲ್ಲ, ವಾಟ್ಸಪ್ ಸಿ ಆರ್ ಎಮ್ ಆಗಲಿ ವಾಟ್ಸಪ್ ಉಪಯೋಗಿಸೋದಾಗಲಿ, ಏನಕ್ಕೆ ಒಂದು ನಂಬರ್ ತೂಕ ಏನಿರುತ್ತೆ ಅಂದರೆ ಕಾಂಟ್ಯಾಕ್ಟ್ಸ್ ಫುಲ್ ಅಲ್ಲೇ ಇರುತ್ತೆ. ಹೊಸ ನಂಬರ್ ನೀವು ಡೈವರ್ಟ್ ಮಾಡಿದ್ರೆ ಒಂದು ಬಾ ನಂಬಿಕೆ ಬರಲ್ಲ, ಟ್ರಸ್ಟ್ ಮೇಲೆ ನಿಂತಿರೋವಂಥದ್ದು. ಬಿಸ್ನೆಸ್ ಅನ್ನೋದು ಯಾವಾಗಲೂ ಟ್ರಸ್ಟ್ ಮೇಲೆ ನಿಂತಿರೋವಂಥದ್ದು. ಸೊ ನಾವಲ್ಲಿ ಎಡವಟ್ಟು ಮಾಡೋದು ಬೇಡ. ಸೊ ನಾನೇನು ಮಾಡಿದೆ ಈಗ ನೋಡಿ, ಇಲ್ಲಿ ಏನು ಸೆಟ್ ಮಾಡಿದ್ದೀನಿ ನಂಬರ್ಸು ಪಕ್ಕದಲ್ಲಿ ಐದರಿಂದ ಹದಿನೈದು ಸೆಕೆಂಡಲ್ಲಿ ಕಂಟಿನ್ಯೂಸ್ ಆಗಿ ಹೋಗ್ತಾ ಇರುತ್ತೆ ಇದು ಮೆಸೇಜ್. ಸೊ ನಾನು ಇದು ಕುತ್ಕೊಂಡು ಹಿಂಗೆ ನೋಡ್ತಾ ಇರಬೇಕಾ ಸರ್ ಅಂದರೆ ಇದೇನಿಲ್ಲ, ಮಿನಿಮೈಸ್ ಮಾಡಿ ನಿಮ್ಮ ಪಾಡಿ ನೀವು ಬೇರೆದನ್ನು ಕೂಡ ಸೆಟ್ ಮಾಡಿ ಬಿಡಬಹುದು. ಇದು ಏನಾಯ್ತು, ಇದು ಕ್ವಿಕ್ ಬ್ರಾಡ್ಕಾಸ್ಟ್ ಅಂತ. ಇದರಲ್ಲಿ ಇನ್ನೊಂದು ಆಪ್ಷನ್ ಇದೆ, ಶೆಡ್ಯೂಲಿಂಗ್. ಈ ಆಪ್ಷನಲ್ಲೇ ಶೆಡ್ಯೂಲ್ ಬ್ರಾಡ್ಕಾಸ್ಟ್ ಇದೆ, ಆಯಿತಾ? ಶೆಡ್ಯೂಲ್ ಬ್ರಾಡ್ಕಾಸ್ಟಲ್ಲಿ ಏನಾಗುತ್ತೆ, ನೀವು ಇಲ್ಲಿ ಬಂದ್ರಿ, ಇಲ್ಲೇನು ಮಾಡುತ್ತೆ ಅಂದರೆ ಸೇಮ್ ಸೇಮ್ ಸ್ಟೆಪ್ಪು. ಫಸ್ಟ್ನೇದು ಟಾರ್ಗೆಟ್ ನೇಮ್ ಕೊಡ್ತೀರಾ, ಏನು ಮಾಡ್ತಾ ಇದ್ದೀರಾ ಅಂತ. ಸೊ ಯಾವುದೋ ಒಂದು ಅಪ್ಡೇಟ್ ಅಂತ ಅಂದ್ಬಿಟ್ಟು ನೇಮ್ ಕೊಟ್ಕೋತೀರ, ಆಯಿತು. ಏನೋ ಒಂದು ಅಪ್ಡೇಟ್ ಮಾಡ್ತೀರಾ, ನೆನ್ಪಿಟ್ಕೊಳ್ಳಿ. ಪ್ರಾಡಕ್ಟ್ ಸೆಲ್ ಮಾ ಸೆಲ್ ಮಾಡ್ತಿದ್ದೀರಾ, ಇನ್ನೊಂದು ಸೆಲ್ ಮಾಡ್ತಿದ್ದೀರಾ, ಮತ್ತೊಂದು ಮಗದೊಂದು ನೆನ್ಪಿಟ್ಕೊಳ್ಳಿ. ಆದ ನಂತರ ಏನು ಮಾಡ್ತೀರಾ ನೋಡಿ, ಇಲ್ಲಿ ಯಾವ ಗ್ರೂಪ್ ಅಥವಾ ಯಾವ ಕಾಂಟ್ಯಾಕ್ಟ್ಸ್ಗೆ ಕಾಂಟ್ಯಾಕ್ಟ್ಸ್ ಇರೋ ಕಾಂಟ್ಯಾಕ್ಟ್ ಸೇವ್ ಮಾಡಿ ಇದು ಮಾಡಿ. ಅಪ್ಲೋಡಲ್ಲಿ ನೀವು ಒಂದು ಕ್ಲಿಕ್ ಮಾಡಿದ್ರೆ ಒಂದು ಎಕ್ಸೆಲ್ ಫೈಲ್ ಡೌನ್ಲೋಡ್ ಆಗುತ್ತೆ. ಅಲ್ಲಿ ಕೂಡ ನೀವು ನಂಬರ್ ಹಾಕ್ಬಿಟ್ಟು ಅಪ್ಲೋಡ್ ಮಾಡ್ಬೋದು. ಇದು ನಾನು ಪ್ರಾಕ್ಟೀಸ್ ಮಾಡಿಸಲ್ಲ, ನಂಬರ್ ಮಿಸ್ ಆಗಿಬಿಡುತ್ತೆ ಮತ್ತು ನಮಗೆ ಗೊತ್ತಾಗಲ್ಲ ಯಾರು ನಂಬರ್ ಹಾಕ್ತಾ ಇದ್ದೀರಾ ಅಂತ. ಆ ಟ್ಯಾಬ್ನೇ ಪ್ರಾಕ್ಟೀಸ್ ಮಾಡಿಸಿ, ಟ್ಯಾಬ್ ಮೇಲೇ ಎಫರ್ಟ್ ಹಾಕಿ. ಶಾರ್ಟ್ಕಟ್ ಇದು ಹುಡ್ಕೋಕೆ ಹೋಗ್ಬೇಡಿ. ಇದು ಇದು ನಿಮ್ಗೆ ಡೇಟಾ ಸಿಗುತ್ತೆ ಬೇರೆ ಕಡೆಯಿಂದ, ಆ ಟೈಮಲ್ಲಿ ಅಪ್ಲೋಡ್ ಮಾಡಿ, ಬೇರೆ ಟೈಮಲ್ಲಿ ಇದು ಯೂಸ್ ಮಾಡಬೇಡಿ. ಅಪ್ಲೋಡಿಂಗ್ನ ಹೇಳ್ಕೊಡ್ತೀನಿ. ಸೊ ನೀವು ಇಲ್ಲಿ ಟ್ಯಾಬ್ ಆರು ಸೆಲೆಕ್ಟ್ ಮಾಡ್ಬೋದು, ಒನ್ ಆನ್ ಒನ್ ಆರು ಸೆಲೆಕ್ಟ್ ಮಾಡ್ಬೋದು, ಏನಾದ್ರು ಸೆಲೆಕ್ಟ್ ಮಾಡ್ಬೋದು, ನಿಮ್ಗೆ ಆಪ್ಷನ್ ಇದೆ. ಸೊ ನಾನೇನು ಮಾಡ್ತೀನಿ ಈಗ ಎಕ್ಸಾಂಪಲ್ಗೋಸ್ಕರ ಟ್ಯಾಬ್ ಇರೋದ್ರಿಂದ ಟ್ಯಾಬ್ ಸೆಲೆಕ್ಟ್ ಮಾಡ್ತೀನಿ, ಯಾವ ಟ್ಯಾಬ್ ಇತ್ತು ಸೆಲೆಕ್ಟ್ ಮಾಡ್ತೀನಿ, ಓಕೆ ಮಾಡ್ತೀನಿ. ಏನು ಮಾಡ್ತೀನಿ, ನೆಕ್ಸ್ಟ್ ಹೋಗ್ತೀನಿ. ಈಗ ಇಲ್ಲೇನು ಮಾಡ್ತೀವಿ, ಮೆಸೇಜ್ ಮತ್ತು ಡಿಲೇ, ಡಿಲೇ ಅನ್ನೋದನ್ನ ನೆನಪಿಟ್ಕೊಳ್ಳಿ. ಡಿಲೇ ಯಾವಾಗಲೂ ಕಂಪಲ್ಸರಿ ಡಿಲೇ ಆ್ಯಡ್ ಮಾಡಬೇಕು. So discount on something product ಅಂತ ಅಂದ್ಬಿಟ್ಟು ಸುಮ್ಮನೆ ಹಾಕಿದ್ದೀನಿ, ಡಿಸ್ಕೌಂಟ್ ಸೇಲ್ ಏನೋ ಒಂದು ಕೊಟ್ಟಿರ್ತೇನೆ. ಈಗ ನಾನು ಸದ್ಯಕ್ಕೆ ಇಲ್ಲೇನೂ ಮಾಡ್ತಾ ಇಲ್ಲ, ಆಯಿತಾ. ಆ್ಯಂಡ್ ಇಲ್ಲೊಂದು ಆಪ್ಷನ್ ಇದೆ ಟೆಂಪ್ಲೇಟ್ ಅಂತ, ಅದು ನಿಮ್ಗೆ ಇಲ್ಲೊಂದು ಕಡೆ ಬರುತ್ತೆ, ನಾನು ತೋರಿಸ್ತೀನಿ. ಅಂದರೆ ನೀವು ಪದೇ ಪದೇ ಕಳಿಸುವಂಥ ಮೆಸೇಜನ್ನ ರೆಡಿ ಮಾಡಿ ಇಟ್ಕೊಡ್ಬೋದು, ಅದನ್ನು ಟೆಂಪ್ಲೇಟ್ ಅಂತ ಹೇಳ್ತೀವಿ. So discount sale something something ಏನೋ ಕೊಟ್ವಿ, ಏನೋ ಆಯಿತು. ಇಲ್ಲೇನು ಮಾಡಿದ್ವಿ, ನೆಕ್ಸ್ಟ್ ಕೊಟ್ವಿ. ಸೊ ಇಲ್ಲಿ ನೋಡಿ ಡಿಲೇ ಕೇಳುತ್ತೆ.
ಆಯಿತಾ? ಇದನ್ನು ಪ್ರಾಪರಾಗಿ ಯೂಸ್ ಮಾಡ್ಕೊಳ್ಳಿ. ಅಪ್ ಟು ಸಿಕ್ಸ್ಟಿ ಸೆಕೆಂಡ್ವರೆಗೂ ತೊಗೊಳ್ಳಿ, ಸಿಕ್ಸ್ಟಿ ಪ್ಲಸ್ಸು ತೊಗೊಳ್ಳಿ, ಸ್ಟಾರ್ಟಿಂಗ್ ಇಂಟರ್ವೆಲ್ ಗ್ಯಾಪ್ ಕೊಟ್ಕೊಳ್ಳಿ, ಆಯಿತಾ? ಗೊತ್ತಿರೋರಾದರೆ. ಆ್ಯಂಡ್ ಇಲ್ಲಿ ನೀವು ನೆನ್ಪಿಟ್ಕೋಬೇಕಾಗಿರೋಂಥ ಆಪ್ಷನ್ಸ್ ಏನಂತಂದರೆ, ಮೇಲ್ಗಡೆ ಏನಿದೆ ಅಷ್ಟರಲ್ಲಿ ಮೆನ್ಷನ್ ಆಲ್ ಗ್ರೂಪ್ ಪಾರ್ಟಿಸಿಪೆಂಟ್ಸ್ ಅಂದರೆ ಅವ್ರ ಹೆಸರನ್ನ ಕೂಡ ಮೆನ್ಷನ್ ಮಾಡುತ್ತೆ, ತಲೆಗೆಡಿಸ್ಕೋಬೇಡಿ. ಟೈಮ್ ಆಗೋಗಿತ್ತು, ಆಯಿತಾ? ಯಾವುದೋ ಒಂದು ಟೈಮಲ್ಲಿ ಆನ್ ಮಾಡಬೇಕಿತ್ತು, ಸಿಸ್ಟಮ್ ಆನ್ ಮಾಡೋಕ್ಕಾಗಲಿಲ್ಲ, ಟೈಮ್ ಆನ್ ಆಗಿತ್ತು ಅಂದಾಗ ಆ ಟೈಮಲ್ಲಿ ಏನು ಮಾಡ್ತೀರಾ ಅಂತಂದರೆ ನೀವು ಇದನ್ನು ಕ್ಲಿಕ್ ಮಾಡ್ತೀರಾ. ಸೊ that ನೀವು ಯಾವಾಗ ಆನ್ ಮಾಡ್ತೀರಾ, ಆನ್ ಮಾಡಿದಾಗ ಆಟೋಮೆಟಿಕ್ಕಾಗಿ ನಿಮಗೆ ಈ ಒಂದು ಮೆಸೇಜ್ ಹೋಗುತ್ತೆ. ಯಾವಾಗ ನೀವು ಸಿಸ್ಟಮ್ ಆನ್ ಮಾಡ್ತೀರಾ, ಟೈಮ್ ಆಗೋಗಿದ್ರೂ ಕೂಡ ನಾವು ಟೈಮ್ ಏನು ಸೆಲೆಕ್ಟ್ ಮಾಡಿದ್ದೀವಿ ಅದಾದಮೇಲೂ ಕೂಡ ನಿಮಗೆ ಮೆಸೇಜ್ ಹೋಗುತ್ತೆ. ಸೊ ಇದು ಶೆಡ್ಯೂಲಿಂಗ್ ಇಂಪಾರ್ಟೆನ್ಸ್ ಇದು. ಸೊ ನಾವೇನು ಮಾಡಿದ್ವಿ, ಎರಡನ್ನೂ ಕೂಡ ಆನ್ ಮಾಡಿದ್ವಿ, ಟೈಮ್ ಕೊಟ್ವಿ, ಗ್ಯಾಪ್ ಕೊಟ್ವಿ. ಒಂದು ಸಲ ಮಾಡಬೇಕಂದ್ರೆ ಒಂದು ಸಲ ಇಲ್ಲಿ ಮೂರು ಆಪ್ಷನ್ ಬರುತ್ತೆ, ಶೆಡ್ಯೂಲ್, ಕಾಂಪೋಸ್, ಇದು. ಸೊ ನಮಗೆ ಶೆಡ್ಯೂಲ್ ಅವಶ್ಯಕತೆ ಇರೋದು. ಸೊ ಸಪೋಸ್ ನಾನು ನಾಳೆಗೆ, ಇವತ್ತು ಇಪ್ಪತ್ತ್ಮೂರಲ್ವ, ನಾನು ಇಪ್ಪತ್ತನೇ ತಾರೀಕು ಅಪ್ಡೇಟ್ ಮಾಡಬೇಕಂದ್ರೆ ಡೇಟ್ ಸೆಲೆಕ್ಟ್ ಮಾಡಿ ಓಕೆ ಮಾಡ್ತೀನಿ. ಸೊ ಇಲ್ಲಿ ಡೇಟ್ ಚೇಂಜ್ ಆಯಿತು. ನಾವೇನು ಹಿಂದೆ ಮೆಸೇಜ್ ಟೈಪ್ ಮಾಡಿದ್ವಿ ಅದು ಇಪ್ಪತ್ತೈದನೇ ತಾರೀಕು ಹೋಗುತ್ತೆ. ನಾನು ಕ್ಲೋಸ್ ಮಾಡಿದ್ದೆ ಅಂತ ಅಂದ್ಕೊಳ್ಳಿ, ಆನ್ ಮಾಡಿದಾಗ ಆಟೋಮೆಟಿಕಾಗಿ ಸ್ಟಾರ್ಟ್ ಆಗುತ್ತೆ, ಆಯಿತಾ? ಒಂದು ಸಲ ಕೂತ್ಕೊಂಡ್ರೆ ನೀವು ರೆಡಿ ಮಾಡ್ಕೊಂಡ್ರೆ ಯಾವುದೋ ಒಂದು ಡೇ ಟಾರ್ಗೆಟ್ ಫೋಕಸ್ ಮಾಡ್ತಾ ಇರ್ತೀರ, ಡೇ ಹೋಗ್ತು ಮೆಸೇಜು. ಬೆಳಿಗ್ಗೆ ಆನ್ ಮಾಡಿದ್ರಿ, ಈ ಟೈಮ್ ಏನಿರುತ್ತೆ ಟೈಮ್ ಗ್ಯಾಪಲ್ಲಿ ಹೋಗುತ್ತೆ. ನೋಡಿ ಇಲ್ಲಿ ಪಕ್ಕದಲ್ಲಿ ಹೋಗ್ತಾನೆ ಇದೆ ಮೆಸೇಜು. ಇದು ಡಿಲೇ ಅಲ್ಲ, ಸೇಫೆಸ್ಟ್ ವೇ ಇದು. ಇದೇ ರೀತಿ ಯೂಸ್ ಮಾಡ್ಕೊಳ್ಳಿ. ಇಮ್ಮಿಡಿಯೇಟಾಗಿ ಹೋಗಂಗೆ ಏನೋ ಟ್ರೈ ಮಾಡೋಕ್ಕೆ ಹೋಗಬೇಡಿ, ನಾವು ಬೇರೆ ಬೇರೆ ಕೆಲಸ ಮಾಡ್ತಾ ಇರ್ತೀವಿ, ತಲೆ ಬಿಸಿ ಇರಲ್ಲ, ಆಯಿತಾ? ಒಂದು ಕಡೆ ವಿಡಿಯೋ ರೆಕಾರ್ಡ್ ಮಾಡ್ತಾ ಇದ್ದೀನಿ, ಒಂದು ಕಡೆ ಲೆಫ್ಟ್ ಸೈಡ್ ಮೆಸೇಜ್ಗಳು ಹೋಗ್ತಾ ಇದೆ. ಇದೇ ಈ ಒಂದು ಸಾಫ್ಟ್ವೇರ್ದು ಇಂಪಾರ್ಟೆನ್ಸ್, ಆಯಿತಾ? ಇನ್ನೊಂದಿದೆ, ಪ್ರತಿ ವಾರ ನೀವು ರಿಮೈಂಡ್ ಮಾಡಬೇಕು, ಪ್ರತಿ ದಿನ ರಿಮೈಂಡ್ ಮಾಡಬೇಕಂದ್ರೆ ಇಲ್ಲಿ ರಿಪೀಟೆಡ್ ಅಂತ ಇದೆ. ಇದು ಇದೇ ಈ ಒಂದು ಸಾಫ್ಟ್ವೇರ್ ಇಂಪಾರ್ಟೆನ್ಸ್ ಇದ್ದಾನೆ, ಅಂದರೆ ನೀವು ಇದನ್ನು ಉಪಯೋಗಿಸಬಹುದು, ಯಾವಾಗ ಬೇಕಾದ್ರೂ ಉಪಯೋಗಿಸ್ಬೋದು. ಸೊ ಈಗ ಇಲ್ಲೇನಾಗುತ್ತೆ ನೋಡಿ, ರಿಪೀಟೆಡಲ್ಲಿ ಈ ಒಂದು ಆಪ್ಷನ್ ಉಂಟೋಯ್ತು. ಆನ್ ಆಗಿರಬೇಕು, ಆನ್ ಆಗಿದ್ದಾಗ ರನ್ ಎನಿ ಟೈಮ್ ಕೊಟ್ಟಿದ್ದೀವಿ, ಮತ್ತು ಯಾವ ಟೈಮಲ್ಲಿ ಇದು ಮೆಸೇಜ್ ಹೋಗ್ಬೇಕು ಅನ್ನೋದು ಕೊಡೋಕ್ಕೂ ಕೂಡ ಸೆಟ್ ಮಾಡಿದ್ದೀವಿ. ಇಲ್ಲೇನು ಮಾಡ್ತೀರಾ ನೀವು, ಯಾವ ಯಾವಾಗ ಟೈಮಲ್ಲಿ ರಿಪೀಟ್ ಆಗಬೇಕು ಅದನ್ನು ಸೆಟ್ ಮಾಡ್ಕೋತೀರಾ. ಮೊದಲನೇದು ಎಷ್ಟು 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 ನಿಮಿಷ ರಿಪೀಟ್ ಎಷ್ಟು ಸಲ ಆಗಬೇಕು ಅಂತ, ವಾರನ, ವೀಕ್ಲಿನ, ಪ್ರತಿ ನಿಮಿಷಕ್ಕೆ. ನಾನೇನು ಮಾಡ್ತೀನಿ, ವೀಕ್ಲಿ ಅಂತ ಕೊಡ್ತೀನಿ. ಸೊ ವೀಕ್ಲಿ ಆದಾಗ ಯಾವ ದಿನ ಅಂತ ಕೇಳುತ್ತೆ, ಥರ್ಸ್ಡೇ ಅಂತ ಕೊಡ್ತೀನಿ. ಟೈಮ್ ಯಾವಾಗ ಮೆಸೇಜ್ ಕಳಿಸ್ಬೇಕು ಅಂತ ಕೇಳುತ್ತೆ, ಒಂದು ಟೈಮ್ ಸೆಲೆಕ್ಟ್ ಮಾಡ್ತೀನಿ, ಓಕೆ ಮಾಡ್ತೀನಿ. ಅದಾದಮೇಲೆ ಇದೇ ಮೆಸೇಜಲ್ಲಿ ನೀವು ಇದೇ ಮೆಸೇಜಲ್ಲಿ ಇನ್ನೊಂದು ಏನು ಮಾಡ್ಬೋದು ಅಂತಂದರೆ ನೋಡಿ, ಇಲ್ಲಿ ಇನ್ನೊಂದಿದೆ, ಇನ್ನು ಥರ್ಸ್ಡೇಲಿ ಬೇರೆ ದಿನ ಕೂಡ, ಅಂದರೆ ಒಂದೇ ಮೆಸೇಜ್ ಎರಡು ದಿನ ಹೋಗೋ ರೀತಿ ಕೂಡ ನಾವು ಸೆಟ್ ಮಾಡ್ಬೋದು.
ಓಕೆನಾ? ಕಂಪ್ಲೀಟ್ ಯಾವತ್ತಾಗಬೇಕು ಅಂತ ಎಂಡಿಂಗ್ ಡೇಟ್ ಕೂಡ ಕೊಡಬಹುದು. ವಾರ ವಾರ ಅಂದರೆ ಎಷ್ಟು ದಿನ ಹೋಗ್ತಾ ಇರುತ್ತೆ ಅಂತ, ಅಥವಾ ನಂಬರ್ ಆಫ್ ರಿಪಿಟೇಷನ್ಸ್ ಅಂತ ಕೊಟ್ಟಿದೆ, ಎಷ್ಟು ಸಲ ಹೋಗಬೇಕಿದು ಅಂತ. ಸೊ ಒಂದು ಬ್ರಾಡ್ಕಾಸ್ಟ್ ಆಗಲಿ, ಒಂದು ಮಾರ್ಕೆಟಿಂಗ್ ಮೆಸೇಜ್ ಆಗಲಿ ನೂರು ಸಲ ಕಳಿಸಿದ್ರೆ ಅದು ವ್ಯಾಲ್ಯೂ ಇರುತ್ತಾ? ಇರಲ್ಲ ಅಲ್ವಾ? ಸೊ ನಾವೇನು ಮಾಡ್ತೀವಿ, ಮೂರಿಂದ ನಾಲ್ಕು ಸಲ ಆ ರೀತಿ ಕೊಡ್ತೀವಿ. ನಾಲ್ಕು ಸಲ ಕಳಿಸ್ತೀರಾ, ನಾಲ್ಕು ಸಲನೂ ಅವರು ಕನ್ವರ್ಟ್ ಆಗಿಲ್ಲ ಅಂತಂದರೆ ಯೂಸ್ ಇಲ್ಲ ಆಯಿತು. ಸೊ ರಿಮೈಂಡರ್ಗಳು ಸುಮ್ಮನೆ ವೇಸ್ಟಾಗಿ ಕಳಿಸ್ಬೇಡಿ, ಇದು ಯೂಸ್ ಮಾಡ್ಬೋದು, ಯೂಸ್ ಇಲ್ಲ. ಸೊ ಈಗ ಇಲ್ಲೇನಾಗ್ತಾ ಇದೆ, ನಾವೇನು ಟ್ರೈ ಮಾಡ್ತಾಯಿದ್ದೀವಿ, ಏನಿದಾಯಿತು ಕೆಲಸ ಮಾಡ ಅಂದರೆ ನಮಗೇನು ಕೆಲಸ ಸೆಟ್ ಮಾಡ್ತಿದ್ದೀವಿ, ಏನು ಮಾಡ್ತಿದ್ದೀವಿ ಎಲ್ಲ ಸರಿ ಆಯಿತು. ನಿಮ್ಮ ಲಕ್ಕಿ ಡೇ ಮತ್ತು ನಿಮ್ಮ ಒಂದು ಹೋರಾ ಟೈಮಿಂಗ್ಸ್ ನೋಡಿಕೊಂಡು ಶೆಡ್ಯೂಲ್ ಮಾಡ್ಕೋತೀರ. ಯಾವ ಹೋರಾದಲ್ಲಿ ಯಾವ ಕೆಲಸ ಮಾಡಬೇಕು ಹೇಳ್ಕೊಟ್ಟಿದ್ದೀನಲ್ಲ, ನೋಡ್ಕೊಂಡು ಶೆಡ್ಯೂಲ್ ಮಾಡ್ತೀರಾ. ಶೆಡ್ಯೂಲ್ ಮಾಡಿ ಆನ್ ಮಾಡಿ ಟೈಮಿಂಗ್ಸ್ನ ಇಲ್ಲಿ ಕಮ್ಮಿ ಜಾಸ್ತಿ ಮಾಡಿಕೊಂಡು ಎಷ್ಟು ಗ್ಯಾಪಲ್ಲಿರಬೇಕಂತ, ಏನಕ್ಕೆ ಈಗ ನೀವು ಗೊತ್ತಿರೋರ್ಗೇ ಕಳಿಸ್ತಾ ಇದ್ದೀರಾ, ಸೊ ಅವರು ಬ್ಲಾಕ್ ಮಾಡೋ ಚಾನ್ಸಸ್ ಕಮ್ಮಿ ಇರುತ್ತೆ. ಸೊ ಈಗ ಏನಾಗ್ತದೆ, ಬ್ಲಾಕ್ ಎಷ್ಟು ಜನ ಮಾಡಬೇಕು ಅಂತಂದರೆ ಬ್ಲಾಕ್ ಎಷ್ಟು ಜನ ಮಾಡೋ ಅವಶ್ಯಕತೆ ಇಲ್ಲ, ಮೆಸೇಜ್ ಚೆಕ್ ಮಾಡುತ್ತೆ. ಇದು ಮೆಸೇಜ್ ತೋರಿಸಲ್ಲ, ಇದು ಬ್ಲಾಕ್ ಮಾಡಿದ್ರು ಕೂಡ ಯಾವ ನಂಬರ್ಸ್ ಬ್ಲಾಕ್ ಆಗಿರೋದು ಯಾರ್ದು ನೋಡಿಲ್ಲ. ನಾವು ಕೂಡ ತುಂಬ ಹೆವಿ ಮಾ ಕ್ಯಾಂಪೇನಿಂಗ್ ಮಾಡಿದ್ದೀವಿ. ಕ್ಯಾಂಪೇನ್ ಅಂತ ಹೇಳ್ತೀವಿ ಅದನ್ನು, ಯಾವ್ದಾದ್ರು ಹೊಸ ಪ್ರಾಡಕ್ಟ್ನ ಸೆಲ್ ಮಾಡಬೇಕಾದ್ರೆ ಅದನ್ನು ಕ್ಯಾಂಪೇನ್ ಅಂತ ಹೇಳ್ತೀವಿ. ನಮಗೆ ಒಂದು ಎಷ್ಟು ಆದಷ್ಟು ಜನಗಳಿಗೆ, ಹೆಚ್ಚು ಜನಗಳಿಗೆ ಸಿಗೋ ರೀತಿ ನಾವು ಶೇರ್ ಮಾಡ್ತೀವಿ, ಸರಿನಾ ಅದು. ಸೊ ಇಲ್ಲೇನಾಯಿತು, ನೆಕ್ಸ್ಟ್ ಬಂತು. ಇಲ್ಲಿ ನಿಮಗೆ ಇಲ್ಲಿ ಒಂದು ಪರ್ಮಿಷನ್ ಕೇಳುತ್ತೆ ಮೇಲೆ, ಅದನ್ನು ಕ್ಲಿಕ್ ಮಾಡಿ ಕ್ಲಿಕ್ ಮಾಡಿ ಶೆಡ್ಯೂಲ್ ಕೊಟ್ಟರೆ ನೀವೇನು ಟೈಮಿಂಗ್ಸ್, ಡೇಟ್, ಏನು ಮೆಸೇಜ್ ಕಳಿಸ್ಬೇಕು ಅಂತ ಸೆಟ್ ಮಾಡಿದಿರಿ ಎಲ್ಲನೂ ಕೂಡ ಸೆಟ್ಟಾಗಿ ಇಲ್ಲಿ ಬರುತ್ತೆ. ಇಲ್ಲಿ ಈಗ ನಾನು ಶೆಡ್ಯೂಲ್ ಮಾಡ್ತಿಲ್ಲ, ಅದು ಪುನಃ ಡಿಲೀಟ್ ಮಾಡಬೇಕಾಗುತ್ತೆ. ಇಲ್ಲಿ ನಿಮಗೆ ವಾರ ವಾರ ರಿಮೈಂಡರ್ಗಳಾಗೋಯ್ತು. ಸಪೋಸ್ ನಿಮ್ಮ ಕಸ್ಟಮರ್ಸ್ ಇದ್ದರು, ಕಸ್ಟಮರ್ಸ್ಗೆ ನೀವು ನೆನ್ಪಿಡೋಕ್ಕಾಗಲ್ಲ, ಅಥವಾ ನಿಮಗೆ ಒಂದು ಸಪ್ಲೈಯರ್ ಚೈನ್ ಇತ್ತು, ರೀಸೆಲರ್ಸ್ಗಳಿದ್ದರು, ಅವರನ್ನು ನೀವು ಇಲ್ಲಿ ವೀಕ್ಲಿ ರಿಮ ಇದರಲ್ಲಿ ಅಪ್ಡೇಟ್ ಮಾಡ್ಬೋದು. ಅವರಿಗೆ ಟಾರ್ಗೆಟ್ ಕೊಡ್ಬೋದು, ಗೋಲ್ಸ್ ಕೊಡ್ಬೋದು, ಕನ್ವರ್ಷನ್ ಕೊಡ್ಬೋದು. ಯಾರೋ ಒಂದು ವ್ಯಕ್ತಿ ನಿಮಗೆ ರ್ಯಾಂಡಮಾಗಿ ಪರಿಚಯ ಆದರು, ಅವ್ರಿಗೆ ವಾರಗೊಂದು ಸಲ, ತಿಂಗಳಿಗೊಂದು ಸಲ ರಿಮೈಂಡರ್ಗಳು ಕಳಿಸ್ತಾ ಇರ್ಬೋದು, ವಿಶಸ್ಗಳು ಕಳಿಸ್ತಾ ಇರ್ಬೋದು, ನಿಮ್ಮ ಆಫರ್ಗಳು ಕಳಿಸ್ತಾ ಇರ್ಬೋದು. ಸೊ ರಿಪೀಟಿಂಗ್ ಮೆಸೇಜ್ಗಳು, ಒಂದೇ ಮೆಸೇಜ್ನ ಪದೇ ಪದೇ ಯಾರಿಗೆ ಕಳಿಸ್ತೀರೋ ಅಲ್ಲಿ ಇದನ್ನು ಉಪಯೋಗಿಸ್ಕೊಳ್ಳಿ. ನೀವು ಪದೇ ಪದೇ ಒಂದು ಈಗ ಇಪ್ಪತ್ತ ಇಪ್ ಮಂತ್ ಎಂಡ್ ಅಂದ್ಕೊಳ್ಳಿ, ಇಪ್ಪತ್ತೊಂಬತ್ತು, ಮೂವತ್ತು, ಮೂವತ್ತೊಂದು ಒಂದು ರೆಸ್ಟೋರೆಂಟ್ ರನ್ ಮಾಡ್ತಿದ್ದೀರಾ. ಮಂತ್ ಎಂಡಲ್ಲಿ ಯೂಶ್ವಲಿ ಸೇಲ್ಸ್ ಡೌನ್ ಇರುತ್ತೆ, ಆಬ್ವಿಯಸ್ ರೀಸನ್ಸ್ ಇನ್ಕಮ್ ಇರಲ್ಲ. ಮತ್ತು ಮಂತ್ ಎಂಡ್ ಸೇಲ್ಸಲ್ಲಿ ಒಂದು ಕೆಲವು ಸಲ ಯೂಶ್ವಲಿ ಕಮ್ಮಿ ಇರುತ್ತೆ. ಸೊ ನೀವು ಮಂತ್ ಎಂಡನ್ನು ಫೋಕಸ್ ಮಾಡಿದಾಗ ಅಥವಾ ಮಂತಲ್ಲಿ ಮಿಡಲ್ ಫೋಕಸ್ ಮಾಡಿದಾಗ, ತುಂಬ ಬಿಸ್ನೆಸ್ಸಲ್ಲಿ ನಮ್ಮದು ಕೂಡ ಈ ಹೋಟೆಲಲ್ಲಿ ಆಗೋದು ಅದೇನೆ, ಮಿಡ್ಲಲ್ಲಿ ಸ್ವಲ್ಪ ಕಮ್ಮಿ. ಸೊ ಏನು ಮಾಡ್ತೀವಿ ಆ ಟೈಮಲ್ಲಿ ನಾವು ಆಫರ್ಸ್ಗಳು ಯಾವ ರೀತಿ ಲಾಂಚ್ ಮಾಡ್ತೀವಿ ಅಂದರೆ ಅವರಿಗೆ ಇರ್ರೆಸಿಸ್ಟಿಬಲ್, ಅವ್ರು ಬರಬೇಕು, ಅವರು ಕಮ್ಮಿ ಬಜೆಟ್ ಇರುತ್ತೆ, ನಾವು ಕಮ್ಮಿ ಬಜೆಟ್ ಪ್ಲ್ಯಾನಲ್ಲಿರೋಂಥ ಒಂದು ಆಫರ್ ಕೊಡ್ತೀವಿ. ಸೊ that ಅವ್ರಿಗೆ ಕಂಫರ್ಟೇಬಲ್ ಅಂತ ಅನಿಸುತ್ತೆ. ಒಂದ್ಸಲ ಬಂದು ಫುಡ್ಡು ನೀವು ಹಾಸ್ಪಿಟಾಲಿಟಿ ನೀವು ಯಾವ ರೀತಿ ನೋಡ್ಕೋತೀರಾ, ಯಾವ ರೀತಿ ಹ್ಯಾಂಡ್ಲ್ ಮಾಡ್ತೀರಾ, ಅದರಿಂದ ಏನಾಗ್ತಾರೆ ಅವರು ರಿಪೀಟಿಂಗ್ ಕಸ್ಟಮರ್ಸ್ ಆಗ್ತಾರೆ. ಸೊ ನಾವೇನಿಲ್ಲಿ ಆಫರ್ ಪಿಚ್ ಮಾಡ್ತೀರಾ ಅಥವಾ ನೀವೇನೊಂದು ಇನ್ವೈಟ್ ಮಾಡ್ತೀರಾ, ಇದು ತುಂಬ ಮ್ಯಾಟ್ರ್ ಆಗುತ್ತೆ. ಯಾವುದೇ ಬಿಸ್ನೆಸ್ಸಲ್ಲಿ ಇದು ತುಂಬ ಅಂದರೆ ತುಂಬ ಮ್ಯಾಟ್ರ್ ಆಗುತ್ತೆ. ಸೊ ನೀವು ಯಾವ ರೀತಿ ನೀವು ಜನಗಳನ್ನ ಇನ್ವೈಟ್ ಮಾಡಿದ್ರೆ ಅನ್ನೋದು ಅವಶ್ಯಕತೆ ಇರುತ್ತೆ.
ಸೊ ನಂಬರ್ಸ್, ನಂಬರ್ ಸೆಲೆಕ್ಷನ್ಸ್ ಅಲ್ಲೂ ಕೂಡ ನಾನು ಇದನ್ನು ಮಾಡ್ಬೋದು, ನಾನು ಮಾಡಲ್ಲ. ವೀಕ್ಲಿ ರೆಮಿಡೀಸ್ ಇದು ರಿಮೈಂಡರ್ಸ್ ಫಸ್ಟ್ ಸೆಟ್ ಮಾಡ್ತಾ ಇದ್ದೆ, ಈಗ ಸ್ವಲ್ಪ ಯಾಕೋ <laughs> ಬೇಡ ಅಂತ ಅಂದ್ಬಿಟ್ಟು ಏನು ಮಾಡ್ತೀನಿ, ಸೆಟ್ ಮಾಡಲ್ಲ. ನಂಬರ್ ಲಿಸ್ಟೆಲ್ಲ ಫಸ್ಟ್ ಎನ್ಕ್ವೈರಿ ಲಿಸ್ಟ್ಗಳು ಕಳಿಸ್ತಾ ಇದ್ದೆ ನಾನು, ಆಯಿತಾ. ಆ್ಯಂಡ್ ಈಗ ಬೇರೆ ಬಿಸ್ನೆಸ್ಗಳು ಪ್ರಾವಿಷನ್ ಸ್ಟೋರ್ ಆಯಿತು ಅಂತಂದರೆ ಅಲ್ಲೂ ಕೂಡ ಸೇಲ್ಸ್ನ ನೀವು ಬಲ್ಕಾಗಿ ತಂದರೆ, ಆಯಿತಾ. ಮತ್ತು ಪ್ರಾವಿಷನ್ ಸ್ಟೋರ್ ಲೆವೆಲ್ ನೆನ್ಪಿಟ್ಕೊಳ್ಳಿ, ವಾಟ್ಸಪ್ ಬಿಸ್ನೆಸ್ಸಲ್ಲಿ ಕೆಟ್ಲಾಗ್ ಆ್ಯಡ್ ಮಾಡ್ಬೋದು. ಟೈಮ್ ತೊಗೊಂಡೋದು ಒಂದನ್ನು ಆ್ಯಡ್ ಮಾಡಿ. ಸೊ ಕಸ್ಟಮರ್ಸ್ ಏನೇನು ರಿಪೀಟ್ ಮಾಡ್ತಾರೆ ಅದನ್ನು ನೀವು ಬಲ್ಕಾಗಿ ತಂದರೆ ಪ್ರಾಫಿಟ್ ಆಗುತ್ತೆ. One time investment, one time ಹೋಗ್ತೀರಾ, ವೆಹಿಕಲಲ್ಲಿ ಬರ್ತೀರಾ, ತೊಗೊಬರ್ತೀರಾ. ಯಾವುದು ಐಟಮ್ಸ್ಗಳು ಜಾಸ್ತಿ ಹೋಗ್ತದೆ ಏನು ಅದು ಕೂಡ ಗೊತ್ತಾಗುತ್ತೆ. ಸೊ ಅವೆಲ್ಲನೂ ಯೂಸ್ ಮಾಡಬೇಕು. ಇನ್ಸೈಟ್ಸ್ ಅಂತ ಹೇಳ್ತೀವಿ, ಯಾವುದು ಜಾಸ್ತಿ ಹೋಗ್ತದೆ, ಯಾವ್ದು ಕಮ್ಮಿ ಹೋಗ್ತದೆ, ಯಾವ್ದು ಜಾಸ್ತಿ ಎನ್ಕ್ವೈರಿ ಆಗ್ತಿದೆ, ಎಲ್ಲನೂ ಕೂಡ ಫೋಕಸ್ ಮಾಡ್ತೀರ. ಈಸಿನಾ? ಅಷ್ಟೇ. ಸೊ ನೀವೇನಂತಂದರೆ ಯಾವುದೇ ಒಂದು ಸಾಫ್ಟ್ವೇರ್ನ ಯಾವ ಕೆಲಸಕ್ಕಾದ್ರು ಉಪಯೋಗಿಸ್ಕೋಬಹುದು, ನಿಮಗದು ಉಪಯೋಗ ಇದೆ, ಅವಶ್ಯಕತೆ ಇದೆ ಅಂತಂದರೆ. ಇಲ್ಲಿ ಶೆಡ್ಯೂಲಿಂಗ್ ಇಂಪಾರ್ಟೆಂಟ್ ಆಗುತ್ತೆ. ಸೊ ನಿಮಗೆ ವಾರಕ್ಕೆ ಮೂರು ಸಲ ರಿಮೈಂಡ್ ಮಾಡಬೇಕು. ಅದು ಡೈಲಿ ರಿಮೈಂಡರ್ಸ್ಗಳು ಎಲ್ಲಿ ಹೆಲ್ಪ್ ಆಗುತ್ತೆ ಅಂತ, ಡೈಲಿ ರಿಮೈಂಡರ್ ಎಲ್ಲಿ ಹೆಲ್ಪ್ ಆಗುತ್ತೆ ಅಂದರೆ, ನೀವು ಯಾವುದೋ ನಿಮ್ಮ ಬಿಸ್ನೆಸ್ ಇದೆ, ಎಚ್ ಆರ್ ಅಂತ ಅಂದ್ಕೊಳ್ಳಿ, ಪ್ರತಿದಿನ ನಿಮ್ದು ಏನು ಅಪ್ಡೇಟ್ಸ್ ಆಯಿತು ಬೇಕು. ಸೊ ಮೆಸೇಜ್ ಮಾಡಿಲ್ಲ ಕೇಳಿಲ್ಲ ಅಂದ್ಕೊಂಡು ಬರೀ ಕತೆ ಹೊಡೆಯೋರು ಜಾಸ್ತಿ ಜನ ಇರ್ತಾರೆ. ಸೊ ನೀವೇನು ಮಾಡ್ತೀರಾ ಅಂದರೆ ಒನ್ ಟೈಮಿಂಗ್ಸ್ ಅರ್ಲಿ ಮಾರ್ನಿಂಗ್, ಅದು ಮಾ ಲೆವೆನ್ ಮತ್ತು ಈವ್ನಿಂಗ್ ಎರಡು ಟೈಮಲ್ಲಿ ರಿಮೈಂಡ್ ಮಾಡ್ತೀರಾ, ಲೇಟ್ ನೈಟ್ ಕೂಡ. ಅದನ್ನು ಪದೇ ಪದೇ ಕಳಿಸೋ ಅವಶ್ಯಕತೆ ಇರಲ್ಲ. ಗ್ರೂಪ್ ಮಾಡ್ತೀರಾ, ಎಂಪ್ಲಾಯೀಸ್ ಅಂತ ಹಾಕ್ತೀರಾ, ಅಲ್ಲಿ ರಿಮೈಂಡರ್ಸ್ ಟೈಪ್ ಮಾಡ್ತೀರಾ, ಸೆಟ್ ಮಾಡ್ತೀರಾ, ಅವ್ರ ಕಡೆಯಿಂದ ಅಪ್ಡೇಟ್ ಮಾಡ್ಕೋತೀರಾ. Easy, full easy. So ಈಗೇನಾಯಿತು, ಅವರಿಗೆ ಮೆಸೇಜ್ ಹೋಗಿರುತ್ತೆ, ಅವ್ರು ರಿಪ್ಲೈ ಮಾಡಬೇಕು, ಹಿಂದೆಂದ ಅಪ್ಡೇಟ್ ಮಾಡಬೇಕು. ಅಪ್ಡೇಟ್ನ ಮಾನಿಟರ್ ಮಾಡೋಕ್ಕೋಸ್ಕರ ಏನು ಮಾಡ್ತೀರಾ ನೀವು, ಗೂಗಲ್ ಫಾರ್ಮ್ನ ಯೂಸ್ ಮಾಡ್ತೀರಾ. ಬೇರೆ ಬೇರೆ ಫಾರ್ಮ್ಸ್ಗಳು ಎಕ್ಸ್ಪ್ಲೇನ್ ಮಾಡಿದ್ದೀನಿ, ಅಲ್ಲಿ ನೀವು ಅಪ್ಡೇಟ್ ಮಾಡ್ಕೋತೀರ. ಏನಾಯಿತು, ಏನು ಎತ್ತ, ಅಪ್ಡೇಟ್ಸ್ ಏನು, ಇದೇನು ಅದೇನು ಎಲ್ಲನೂ ಕೂಡ ಚೆಕ್ ಮಾಡ್ತೀರ. ಸರಿನಾ? ಅಷ್ಟೇ, ಮುಗೀತು, ಇನ್ನೇನೂ ಇಲ್ಲ. ಸೊ ನೀವು ಅಷ್ಟು ಮಾಡ್ತು ಅಂದರೆ ಕೆಲಸನೇ ಆಗೋಯ್ತು ನಿಮ್ಮದು. ಅವ್ರುಗಳಿಗೆ ಏನಿರುತ್ತೆ, ಬೇರೆ ಎಲ್ಲರಿಗೂ ಕೂಡ ರೆಗ್ಯುಲರಾಗಿ ಕೆಲಸ ಮಾಡ್ತಾ ಇರ್ತಾರೆ. ಆ ಥರನೂ ಕೂಡ ಮಾಡ್ಬೋದು. ಬಿಸ್ನೆಸ್ ಓನರ್ ನೀವು, ಎಂಪ್ಲಾಯೀಸ್ಗಳು ಏನು ಕೆಲಸ ಮಾಡ್ತಿದ್ದಾರೋ ಗೊತ್ತಿಲ್ಲ, ಲೊಕೇಶನ್ ಟ್ರ್ಯಾಕ್ ಮಾಡಬೇಕು. ಪ್ರತಿದಿನ ಇಂಥ ಟೈಮಲ್ಲಿ ನಾನು ಇದು ಮಾಡ್ತೀನಿ, ಲೊಕೇಶನ್ ಕಳಿಸಿ, ಆ ದಿನ ಕೂಡ ಮೆಸೇಜ್ ಕಳಿಸ್ಬೋದು. ಕಳಿಸಿಲ್ಲ ಅಂತಂದರೆ ನೀವು ಏನು ಬೇಕು ಆ್ಯಕ್ಷನ್ಸ್ ತೊಗೋಬೋದು, ಅಪ್ಡೇಟ್ಸ್ಗಳೇನಾಗ್ತದೆ ತೊಗೋಬೋದು, ಫೋಟೋಸ್ಗಳು ಕಳ್ಸೋಕೆ ರಿಮೈಂಡರ್ ಕಳಿಸ್ಬೋದು, ವರ್ಕ್ ಏನಾಯಿತು ವರ್ಕ್ ಫೋಟೋಸ್ ಕಳಿಸಿ, ಲೊಕೇಶನ್ ಫೋಟೋ ಕಳಿಸಿ, ವರ್ಕ್ ಅಪ್ಡೇಟ್ಸ್ ಕಳಿಸಿ, ವಾಯ್ಸ್ ಮೆಸೇಜ್ ಕಳಿಸಿ, ಪ್ರತಿಯೊಂದಕ್ಕೂ ಕೂಡ ಸೆಟ್ ಮಾಡಿಬಿಡ್ಬೋದು. ಅದಾದಮೇಲೆ ಗ್ರೀಟಿಂಗ್ ಮೆಸೇಜ್ ಎಲ್ಲರೂ ಕಾ ಜನರಲಾಗಿ ಮಾಡೋದದು, ವಿಶ್ ಮಾಡ್ತಾರೆ. ವಿಶ್ ಮಾಡೋದೇನಿದೆ ಅದು ನಿಮ್ಗೆ ಏನೋ ಅವಶ್ಯಕತೆ ಆ ರೀತಿ ನೋಡ್ಕೊಂಡು ವಿಶ್ ಮಾಡಿ. ಸೊ ಅದಷ್ಟೂ ಕೂಡ ರೆಡಿ ಮಾಡಿ ಕಂಟಿನ್ಯೂಸ್ ಆಗಿ ರನ್ ಆಗ್ತಾರೋ ಥರ. ಸೊ ನೀವು ತ್ರೀ ಸಿಕ್ಸ್ಟಿ ಫೈವ್ ಟೈಮ್ಸ್ ಅಂತ ಕೊಟ್ಟರೆ ಡೈಲಿ ಇರುತ್ತೆ ಅದು, ತ್ರೀ ಸಿಕ್ಸ್ಟಿ ಫೈವ್ ಡೇಸ್ ಹೋಗುತ್ತೆ, ಆಯಿತಾ. ಸೊ ಈ ರೀತಿ ತುಂಬ ಆಪ್ಷನ್ಸ್ ಇದೆ, ನೀವು ಯಾವುದನ್ನು ಬೇಕು ಆ ರೀತಿ ಉಪಯೋಗಿಸ್ಬೋದು.
ಇದು ಶೆಡ್ಯೂಲಿಂಗ್ ಇಂಪಾರ್ಟೆಂಟ್. ಸೊ ಶೆಡ್ಯೂಲ್ ಬ್ರಾಡ್ಕಾಸ್ಟಲ್ಲಿ ರಿಪೀಟ್ ಮಾಡ್ತೀರ. ಆ್ಯಂಡ್ ಇದರ ಏನಾದ್ರು ಡೌಟ್ ಇತ್ತು ಅಂದರೆ ನಾನು ನಿಮಗೆ ಏನು ಹೇಳ್ಕೊಟ್ಟೆ ಸ್ಟೆಪ್ಗಳದನ್ನು ಫಾಲೋ ಮಾಡ್ತಾ ಹೋಗಿ. ಒಂದು ಸಲ ಎರಡು ಸಲ ಟ್ರೈ ಮಾಡಿ. ಡಿಲೀಟ್ ಆಪ್ಷನ್ ಇರುತ್ತೆ, ಇಲ್ಲಿ ಬಂದರೆ ಡಿಲೀಟ್ ಆಪ್ಷನ್ ಇರುತ್ತೆ, ಅಲ್ಲಿ ಬಂದು ಡಿಲೀಟ್ ಮಾಡಿ, ಮುಗೀತು, ಆಯಿತಾ? ಆ್ಯಂಡ್ ಇದನ್ನು ಯಾವಾಗಲೂ ಅಂದರೆ ಯೂಶ್ವಲಿ ಪರ್ಚೇಸ್ ಮಾಡಬೇಕಾದ್ರೆ ನಾನು ಎಕ್ಸ್ಪ್ಲೈನ್ ಮಾಡ್ತೀನಿ, ಡೆಮೋ ಕೊಡ್ತೀನಿ, ಮತ್ತು ನಾನು ಹೆಲ್ಪ್ ಕೂಡ ಮಾಡ್ತೀನಿ ಅದು ಯಾವ ರೀತಿ ಸೆಟಪ್ ಮಾಡಬೇಕಂತ. ಆಗ ನಿಮಗಿದು ಈಸಿಯಾಗಿ ಅರ್ಥ ಆಗುತ್ತೆ.